ನೋಡಿ, ಕೋವಿಡ್ಡು ನಾನು ಈಗಾಗಲೇ ಹೇಳಿದ್ದೇನೆ ಭಾಳ ಸಲ. ಕೋವಿಡ್ಡು ಆ ಸದಂಥ ಸಂದರ್ಭ ಜಗತ್ತಿನಾದ್ಯಂತ ಸಾವು ಬದುಕಿನ ಹೋರಾಟ ಆಯಿತು. ಲಕ್ಷಾಂತರ ಜನ ಪ್ರಾಣವನ್ನು ಕಳ್ಕೊಳ್ಳುವಂತಾಯಿತು. ಅನೇಕ ಜನ ಇವತ್ತು ನಿರ್ಗತಿಕರಾದವು. ಇವತ್ತು ಅನೇಕ ಜನ ತಮ್ಮ ಆಸ್ತಿ ಪಾಸ್ತಿನೆಲ್ಲ ಮಾಡಿಕೊಂಡ್ರು. ಭಾಳಷ್ಟು ಕಷ್ಟಗಳನ್ನ ಇವತ್ತು ಸಹ ಇಡೀ ಜಗತ್ತಿನಾದ್ಯಂತ ಭಾರತ ದೇಶ, ಕರ್ನಾಟಕದಲ್ಲೂ ಕೂಡ ಆಗಿದೆ. ಇಂಥ ಸಂದರ್ಭದಲ್ಲಿ ಮಾನವೀಯತೆಯನ್ನು ಮರಿಬೇಕು. ನಂದೇ ಹಾಸ್ಪಿಟಲ್ನಲ್ಲಿ ನಾನು 500 ಬೆಡ್ಡನ್ನು ಕ್ರಿಯೇಟ್ ಮಾಡಿ ನನಗೊಂದು 400-500 ಕೋಟಿ ಮಾಡ್ಬೋದಾಗಿತ್ತು. ಸರ್ಕಾರ 10,000 ಫಿಕ್ಸ್ ಮಾಡಿದಾಗ, ಸರ್ಕಾರ ಫಿಕ್ಸ್ ಮಾಡಿದ್ದಕ್ಕಿಂತ 10,000, ನಾವು 3,000, ಬಡವರಿಗೆ ಅದನ್ನೂ ಇಲ್ಲ. 25,000 ಇದು ICUನಲ್ಲಿ 8,000, ರೆಮ್ಡೆಸಿವಿರಲ್ಲಿ ನಮ್ಮಲ್ಲಿ 2,000 ಎಷ್ಟು 200 ಏನೋ ಇತ್ತು ಅಷ್ಟೇ ಇವತ್ತಿನ ದಿವಸ. ಅದು ನಮ್ಮ ಕರ್ತವ್ಯ ಆಗಿತ್ತು. ಯಾಕಂದ್ರೆ ನಮ್ಮ ಸಂಘ ಸಂಸ್ಥೆಗಳು ಹುಟ್ಟಿದ್ದು ಜನರ ಸಲುವಾಗಿ, ಮಠಗಳು ಸಂಸ್ಥೆಗಳು ಹುಟ್ಟಿರುವಂಥದ್ದು. ವಿಶೇಷವಾಗಿ ಕಾರ್ಪೊರೇಟ್ ಹಾಸ್ಪಿಟಲ್ಗಳು ಮಾಡಿಲ್ಲ, ಆ ಮಾತು ಅವರು ಮಾಡಬೇಕಾಗಿತ್ತು ಆ ಸಂದರ್ಭದಲ್ಲಿ. ಇದೊಂದು ಎಲ್ಲರ ಕರ್ತವ್ಯ ಆಗಿತ್ತು. ಅಂಥದ್ರಲ್ಲಿ ಲೂಟಿ ಹೊಡಿತಾರಂದ್ರೆ 2,000 ಕೋಟಿ, 3,000 ಕೋಟಿ, 5,000 ಕೋಟಿ ನಾನು ಹೇಳಿಲ್ಲ, ಯತ್ನಾಳ್ ಅವರು ಹೇಳಿದಾರೆ. ಬೇರೆ ಸಾಕ್ಷಿ ಬೇಕಾ? ಯತ್ನಾಳ್ ಅವರು ಹೇಳಿದ್ದಾರೆ ಕೊರೋನಾದಲ್ಲಿ 2,000 ಕೋಟಿ ಮೇಲೆ ಲೂಟಿಯಾಗಿದೆ ಅಂತ. ಸರಿನಾ ಇದು? ಏನಿದನ್ನ ಪ್ರಹ್ಲಾದ್ ಜೋಶಿ ಅವರು ಸಮರ್ಥನೆ ಮಾಡ್ಕೋತಾರ? ಪ್ರಹ್ಲಾದ್ನಲ್ಲಿ ಅದು ಕೊರೋನಾದಲ್ಲಿ ಲೂಟಿ ಹೊಡೆದ್ರಂಥದ್ದು, ಅಥವಾ ಈ ಕರೋನಾದ 2,000 ಕೋಟಿ ಏನಾದರೂ BJP ರಾಜ್ಯ ಏನು ಚುನಾವಣೆಗೆ ಖರ್ಚು ಮಾಡಿದ್ರೆ ಅದನ್ನು, ಅಥವಾ ಕೇಂದ್ರ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಹೋಯ್ತಾ, ಅಥವಾ ಹೈಕಮಾಂಡ್ಗೆ ಹೋಯ್ತಾ, BJP ಹೈಕಮಾಂಡ್ಗೆ ಚುನಾವಣೆ ಖರ್ಚಿಗೆ ಹಾಕಿ ಬಳಸ್ಕೊಂಡ್ರ? ಕರೋನಾ ಹಣವನ್ನು ಬಳಸ್ಕೊಂಡು ಇವತ್ತು ರಾಜಕೀಯ ಮಾಡಿದ್ರೆ ಅವರು ಚುನಾವಣೆ ಮಾಡಿದ್ರ? ಅರ್ಥ ಮಾಡ್ಕೋಬೇಕು ಅವರೆಲ್ಲ.
ಮಹತ್ವದ ಕಡತಗಳೇ ನಾಪತ್ತೆ ಆಗಿದ್ದು ಸರ್ ಕರೋನಾದ ಅಕ್ರಮ ಸಂಬಂಧಪಟ್ಟದ್ದು. ಅದು ವರದಿಯಲ್ಲಿ ಇದೆಯಾ ಸರ್? ಆ ಥರ ಕ್ಯಾಬಿನೆಟ್ ಚರ್ಚೆ ಆಯ್ತು.
ನನಗೆ ವರದಿ ನಾನು ನೋಡಿಲ್ಲ, ಸುಳ್ಳೆ ನಾನು ವರದಿ ಬಗ್ಗೆ ಮಾತನಾಡೋದಲ್ಲ. ವರದಿ ಬಗ್ಗೆ ಮುಖ್ಯಮಂತ್ರಿಗೆ ಸಬ್ಮಿಟ್ ಮಾಡಿದ್ದಾರೆ. ಇವತ್ತು ಅದನ್ನು ಮುಖ್ಯಮಂತ್ರಿಗಳು ಗಮನಿಸಿ ಅದನ್ನು ಕ್ಯಾಬಿನೆಟ್ ಮುಂದೆ ಇಡ್ತಾರೆ. ಇಟ್ಟಾಗ ನಮ್ಗೆ ಮಾಹಿತಿ ಗೊತ್ತಾಗ್ತದೆ, ಅಲ್ಲಿ ಥರ ಮಾಹಿತಿ ಗೊತ್ತಾಗೋದಿಲ್ಲ.
ಸರ್, ಕುಮಾರಸ್ವಾಮಿ ಅವರು.
ಕಡತಗಳು ಮಾಯ ಆಗಿರ್ಬೇಕು ಸ್ವಾಭಾವಿಕವಾಗಿ. ಎಲ್ಲ ರೀತಿ ಕೆಲಸ ಮಾಡ್ತಾರೆ ಇವರು. ಕಡತಗ ಮಾಯನವ್ರು ಮಾಡಿರ್ಬೋದು ಇವರು, ಚಾನ್ಸಸ್ ಇದ್ದಾವೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.